ಪ್ರಮಾಣ ಐತಾ? ಪತ್ರ ತಗೊಂಡಿರಾ ಕ್ರಿಶ್ಚಿಯನ್ ಆಗಿ?
ಯಾರಿಗಾರು ಕೊಡ್ತೀರಾ ಸರ್ಟಿಫಿಕೇಟ್? ನೀವು ಯಾರಿಗಾರು ಕೊಡಿಸ್ತೀರಾ ಕ್ರಿಶ್ಚಿಯನ್ ಸರ್ಟಿಫಿಕೇಟ್? ಯಾವ ಸರ್ಟಿಫಿಕೇಟ್ ಕೊಡ್ತೀರಾ?
ಇವಾಗ ನಿಮ್ಮದೇ ಐತಾ? ಹೋಗ್ಲಿ, ನಿಮ್ದು ಐತನ್ ಸರ್?
ಇಲ್ಲ, ಅವ್ರದ್ದು ಎಸ್ ಸಿ ಸರ್ಟಿಫಿಕೇಟ್ ಇರೋದು.
ಕೊಡ್ರಿ ತೊಗೊಂಡು ನೋಡೋಣ. ಅಲ್ಲ ಕೊಡ್ರಿ, ನಿಮ್ಮ ಜಾತಿ ಪ್ರಮಾಣ ಪತ್ರ ಕೊಡ್ರಿ. ಕ್ರಿಶ್ಚಿಯನ್ ಬಿ ಸಿ ಸಿ ಅಂತ
ಧರ್ಮ
ಈಗ ಯಾವುದೇ ಧರ್ಮ ಅಂದ್ರೆ ನಮಗೆ
ತಗೋಬೇಕು, ಬಿ ಸಿ ಸಿ ಅಂತ ಕ್ರಿಶ್ಚಿಯನ್ ಸರ್ಟಿಫಿಕೇಟ್ ತಗೋಬೇಕು ಸಂವಿಧಾನಬದ್ಧವಾಗಿ. ನೀವು ಮತಾಂತರ ಆದಮೇಲೆ, ಪಾಸ್ಟರ್ ಆದಮೇಲೆ ನಿಮ್ದೇನಂತಂತೆ ಜಾತಿ ಪ್ರಮಾಣ ಪತ್ರದಾಗೆ?
ಎಲ್ಲದನ್ನು ಯಾವ್ದು ಜಾತಿ ಮಾಡಿಲ್ಲಪ್ಪ ನಾವು.
ಅವೆಲ್ಲ ಕತೆ ಹೇಳ್ಬೇಡ್ರಿ, ಕಾನೂನುಬದ್ಧವಾಗಿ ಮಾತಾಡ್ರಿ.
ಅಲ್ಲಲ್ಲ, ನಾವು ಕಾನೂನುಬದ್ಧವಾಗಿ ನಾವು ಸಾವಿರಾರು ದೇವ್ರಿಗೆ ನಾವು ನಂಬಿಲ್ಲ.
ಹಾಂ, ಸಂವಿಧಾನ ಏನು ಹೇಳುತ್ತೆ? ಒಂದು ನಿಮಿಷ ಹೇಳೋದು ಕೇಳ್ರಿ, ಸಂವಿಧಾನ ಏನು ಹೇಳುತ್ತೆ?
ಒಂದ್ ಕೇಳು
ಅದು ಬಿಡೋಣ, ನೀನ್ ಸಾವಿರಾರು ದೇವ್ರಿಂದ ಏನ್ ಹೇಳ್ತೀಯ? ಒಂದ್ ದೇವ್ರಿಂದ
ಮತಾಂತರ ಆಗಿ ನೀವು ಪಾಸ್ಟರ್ ಆದಮೇಲೆ
ನೀವು ಹಗಲೆಲ್ಲ ಸಾವಿರಾರು ದೇವ್ರ ಹತ್ರ ಹೇಳ್ಬೇಡ್ರಿ, ನಮಗೆ
ನೀನ್ ಸಾವಿರಾರು ದೇವ್ರದ್ದು ಹೇಳಕ್ ಹೋಗ್ಬೇಡ ನೀನು.
ನೀನು Christian B C C certificate ತಗೋಬೇಕು.
ಸಾವಿರಾರು ದೇವಸ್ಥಾನಗಳೇ ಈ ಈ ದೇಶದಲ್ಲಿ ಅನ್ನ ಹಾಕ್ತಿರೋದು.
ಕೊಡ್ರಿ ನಿಮ್ಮ ಜಾತಿ ಪ್ರಮಾಣ ಪತ್ರ.
ಇದೆ.
ಸರ್ಕಾರಕ್ಕೆ ಮೋಸ ಮಾಡಿ ಮೀಸಲಾತಿ ತಗೊಂಡು ಬಡಬಗ್ಗರಿಗೆಲ್ಲ ಮೋಸ ಮಾಡ್ಕೊಂಡು ನೀವು ಮತ್ತೆ
ಯಾವ್ದು ಜಾತಿ ಮ- ಮೀ- ಮೀಸಲಾಗಿ ಯಾರು ತೊಂದರೆ ಮಾಡ್ತಿದ್ವಿ?
ನೀನ್
ನಿಮ್ಮ
ಯಾರಿಗೆ
ಕ್ರಿಶ್ಚಿಯನ್ ಸರ್ಟಿಫಿಕೇಟ್ ಐತಣ್ಣ
ಜಾತಿಲಿರೋ
ಅಲ್ಲ,
ನಿಮ್ಮ ಹತ್ರ?
ಬಡವರಿಗೆ ಅಲ್ಲಿ ಮೀಸಲಾತಿ
ಯಾರಿಗೆ ತೊಂದರೆ
ಅಣ್ಣ, ನಿನ್ನ ಹತ್ರ
ಸಿಗುತ್ತೆ
ಮಾಡ್ತಿದ್ಯಪ್ಪ?
ಕ್ರಿಶ್ಚಿಯನ್ ಸರ್ಟಿಫಿಕೇಟ್ ಐತಾ?
ಅಲ್ಲಲ್ಲ, ನಾವು ಯಾರಿಗೆ ತೊಂದರೆ ಕೊಡ್ತಾ
ಇರ ಅಮಾಯಕರನ್ನ ಬಲಿಪಶು ಮಾಡ್ಬೇಡ್ರಣ.
ಕೊಡ್ರಿ.
ಯಾರಿಗೂ ಅಮಾಯಕ ಬಲೆ
ನೀವು ಪಾಸ್ಟ್ರು ಅಂತ
ಇಂಥವ್ರನ್ನೆಲ್ಲ ಕರೆದು
ಏ
ಹೇಳ್ತೀರಲ್ಲ,
ಸುಮ್ಮನೆ ನೀವು ವೀಕ್ನೆಸ್ಗಳು ಇಟ್ಕೊಂಡು ಯಾರ್ಯಾರು ಆರೋಗ್ಯದ ವೀಕ್ನೆಸ್ಗಳು ಇಟ್ಕೊಂತೀರಿ, ಆಯಲ್ಲು ಎಣ್ಣೆ ಉಚಿತೀವಿ ಅಂತೀರಿ. ಯಾಕೆ ಇವೆಲ್ಲ ಸಮಾಜದ ಮಧ್ಯೆ ವಿಷ ಬೀಸ್ತೀಯ?
ಏನಿಲ್ಲ. ಏ ಹತ್ತಿ ಬಿಸಿ ಅದು ನಿಂದು ಏನೋ ತಿಳ್ಕೊಂಡಿದ್ಯಾ?
ಅಲ್ಲಪ್ಪ, ಸಂತ ಸೇವಾಲಾಲ್ ಸಮಾಜದಲ್ಲಿ ಹುಟ್ಟಿರ್ತಕ್ಕ ಅಂತ ದೈವ ಪುರುಷನ ಹುಟ್ಟಿರೋದು.
ದೇ ಅಲ್ಲಲ್ಲ, ಎಲ್ಲದು ಅದೇ.
ನೀನ್ ಸಾವಿರಾರು ದೇವರು ನೋಡು, ನೀನ್ ಒಂದು ದೇವ್ರು ಅಂತ ನಿನ್ನಿದ್ರೆ ನಿನ್ ಮನೆಗೆ ನೀನ್ ಇಟ್ಕ, ನಮ್ಮ ದ್ಯಾಪನಹಳ್ಳಿ ಗ್ರಾಮದಲ್ಲಿ ಬೇಡ.
ಅಲ್ಲಲ್ಲ, ಎಲ್ಲ ಅದೇ. ಬೇಡ ಅಂದ್ರೆ ಬೇಡ ಬಿಡಪ್ಪ, ಬ್ಯಾ ಬೇಡ ಬಿಡು.
ನಿನ್ನ ಪ್ಲೇಸಲ್ಲಿ ಬೇರೆ ಇದ್ರೆ ಬೇರೆ ಹೇಳ್ತಿದ್ವಿ ನಾವೀಗ. ಈಗ ನಾವು ಬಾಲ್ಯದಿಂದನೂ ನಿನ್ನ ನಾವು ನೋಡಿರೋರಾಗಿದ್ದೀವಿ. ನೀನೇ ಹಿಂಗೆ ವಿಷ ವಿಷ ಬಿತ್ತಕ್ ಬಂದ್ರೆ ನೀನ್ ನಮ್ಮ ಭಾಗದಲ್ಲಿ ನಿನಗೆ ಬೆನಿಫಿಟ್ ಇರ್ಬೋದು ಅಣ್ಣ, ನಿನಗೆ ಲಾಭ ಐತೆ, ಲಕ್ಷಾಂತರ ರೂಪಾಯಿ ನಿನಗೆ ಅದರಿಂದ ವರದಾನ ಐತೆ, ನೀನ್ ಇದು ಪಾಪ ಯಾಕೆ ಸುಮ್ಮನೆ ಇಂಥವ್ರನ್ನೆಲ್ಲ ಅಮಾಯಕರನ್ನೆಲ್ಲ
ಏ ಇಲ್ಲಪ್ಪ, ನಾವು ವಿಷ ಬೀಜ ಏನು ಬಿತ್ತಿಲ್ಲ. ಇಲ್ಲ ಇಲ್ಲ ಇಲ್ಲ, ನಾವು ವಿಷ ಲಕ್ಷ ರೂಪಾಯಿ ಕೊಡ್ತಾರೆ. ನಮಗೆ ಮನೆ
ಅಮಾಯಕರು ನೋಡ್ರಿ, ಅಮಾಯಕರನ್ನ
ಕರೆಸಿ
ಅಲ್ಲಲ್ಲ, ನಿಂದು
ಸುಮ್ಮನೆ.
ರೂಮ್ನಾಗ ಕೂಡ್ಸಿ ಹಾ ಬೇಡ ಅಂತ
ವೈಯಕ್ತಿಕ ವೈಯಕ್ತಿಕ
ಸಾವಿರಾರು ದೇವಸ್ಥಾನದ ದುಡ್ಡುಗಳಾಗೇನೆ ಇವತ್ತೆಲ್ಲಾ ಜನಕ್ಕೂ
ಕೇಳಿದೀವ?
ಮಾಡ್ಕೊಡ್ರಿ.
ಎಲ್ಲಾ ದುಡ್ಡುಗಳು ಸಿಕ್ತಿರೋದು, ಎಲ್ಲಾ ಅನುದಾನಗಳು ಬರ್ತಿರೋದು.
ಅಲ್ಲ, ನೀವು ಮಾಡ್ಕೊಡ್ರಿ. ನೀವು ನಿಮ್ ನಿಮ್ ಪಾ ನೀವು ಏನೈತಿ ನೀವು ಮಾಡ್ಕೊಡ್ರಿ.
ನೀವು ಆ ದುಡ್ಡು ತಿಂದು ಕೊನೆಗೆ ಅದಕ್ಕೆ ದ್ರೋಹ ಬಗಿತೀರಲ್ಲ, ಇರ್ಲಿ. ಆದ್ರೆ ನಿಮ್ಮದ್ ನೀವು ಮಾಡ್ಕೊಳ್ರಿ ಮನೆಗೆ, ಮತಾಂತರಗಳು ಇವೆಲ್ಲ ಬೇಡ.
ಏನು ಮಾತಂತ್ರ ಯಾರು ಮಾಡ್ತಿಲ್ಲ, ಮನ ಮಾಡ್ಕೊಡ್ರಿ.
ಮತ್ತೆ ಏನಕ್ಕೆ ಬಂದಾರ ಅವ್ರು? ಏನಕ್ಕೆ ಬಂದಾರ ಅವರೆಲ್ಲ?
ಅವರೆಲ್ಲ ಅವರೆಲ್ಲ
ಇವರೆಲ್ಲ ಯಾವನ್ರಿ ಇವನು? ಯಾವ
ಬೇಡ ಬಿಡು.
ಏನಕ್ಕೆ ಬಂದಾರ
ಊರನ್ರಿ ಇವನು? ಹಾ,
ನಮಗೆ ಹೇಳ್ಬೇಡ್ರಿ,
ಅವರೆಲ್ಲ?
ಯಾವ ಊರಿನಿಂದ?
ನೀವು ಮತಾಂತರ ಮಾಡಿಲ್ಲ ಅಂದ್ರೆ ಏನಕ್ಕೆ ಬಂದಾರೆ?
ನಾವಾಗಿಂದ ಬಹಳ ನೋಡಿದೀವಿ.
ಮಾಡಕ್ ಕೆಲಸ ಎಲ್ಲ ಬಂದಾರ?
ಯಾವೂರು
ಅವ್ರಿಗೆ ಈಗ ಬಿಡು ದಿಪ್ಸೆ, ಈಗ ಏನ್ ಬಿಡು, ಈಗ ಬೇಡ ತಾನೆ, ಮಾಡೋದು ಬಿಡೋದು.
ಈ ಊರಾಗೆ ಇನ್ಮೇಲೆ
ಈಗ ಮಾಡೋದು
ಅಲ್ಲಣ್ಣ,
ಬಿಟ್ಟೋಗ್ಬಿಡ್ರಿ.
ಬಿಟ್ಟು ಬಿಡು.
ನನಗೆ ಹದಿನೈದು ದಿನ ಕೇಳಕ್ ಗೊತ್ತಾತಪ್ಪ, ನೀನೇ ಇದಕ್ಕೆ ಮೈನ್ ಹುಟ್ಟಿನಾರ ಅಂತ. ನನಗೆ ಮಾನಸಿಕ ಅಯ್ಯಯ್ಯಪ್ಪ, ಇಷ್ಟೊತ್ತು ಮೂರು ಫ್ಲೈಟ್ ತಗೋಬೋದಾಗಿತ್ತಪ್ಪ ನೀನು.
ಈಗ ಬಿಡು, ಈಗ ಮಾಡ ಬೇಡ ಅಂದ್ರೆ ಬೇಡ ಬಿಡು, ಮಾಡಲ್ಲ ಬಿಡು.
ಹಾ,
ನಮ್ ಕಡೆ ನಾವು ಮಾಡ್ಕೊಡ್ತೀವಿ ಬಿಡು.
ಬೇಡ ಅಂದ್ರೆ ಬೇಡ ಅನ್ನೋದ್ಕಿನ್ನ ಅಲ್ಲಣ್ಣ, ಬೇಡೇ ಬೇಡ.
ನಮಸ್ತೆ, ನಾನು ನಿಮ್ಮ ಶಿವಶಕ್ತಿ ಬಾಲಾಜಿ. ಬಂಧುಗಳೇ, ನಾವು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀವಿ, ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು ಅಥವಾ ನಮ್ಮ ಭಾರತ ದೇಶದಲ್ಲಿ ಆಗಿರ್ಬೋದು, ಹಳ್ಳಿ ಹಳ್ಳಿಗಳಲ್ಲಿ ಈ ಕ್ರೈಸ್ತ ಪಾಸ್ಟರ್ಗಳು ನಮ್ಮ ಮುಗ್ಧ ಹಿಂದೂಗಳಿಗೆ ಸುಳ್ಳು ಆಸೆ ಆಮಿಷಗಳನ್ನು ಕೊಟ್ಟು ಮೋಸದ ಮತಾಂತರಕ್ಕೆ ಬಲ ಬೀಸ್ತಾ ಇದ್ದಾರೆ. ಹಾಗಾಗಿ ಈ ದಿನ ದಾವಣಗೆರೆ ಜಿಲ್ಲೆ ಮತ್ತು ಭರಮಸಾಗರ ಹೋಬಳಿಯಲ್ಲಿ ದ್ಯಾಪನಹಳ್ಳಿಯಲ್ಲಿ ಒಂದು ವರ್ಷದಿಂದ ಈ ಮೋಸದ ಮತಾಂತರ ಮುಂದುವರಿತಾ ಇದೆ. ಇದೀಗ ಕೆಲ ದಿನಗಳ ಹಿಂದೆ ಅಷ್ಟೇ ಈ ಗ್ರಾಮಸ್ಥರಿಗೆ ಈ ಮತಾಂತರದ ಬಗ್ಗೆ ಒಂದು ಗಮನಕ್ಕೆ ಬಂದಿದೆ. ಅದಾದ್ಮೇಲೆ ಇವರು ನಮ್ಮ ಹಿಂದೂ ಜಾಗರಣ ವೇದಿಕೆಗೆ ಮತ್ತು ನಮ್ಮ ಶಿವಶಕ್ತಿ ಚಾನಲ್ಗೆ ಕರೆ ಮಾಡ್ತಾರೆ. ಆದ ಕಾರಣ ನಾವು ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಮೋಸದ ಮತಾಂತರ ಬಗ್ಗೆ ಎಲ್ಲರಿಗೂ ಗ್ರಾಮಸ್ಥರಿಗೆ ತಿಳುವಳಿಕೆ ಕೊಟ್ಟು, ಇಲ್ಲಿ ಯಾರು ಮೋಸದ ಮತಾಂತರ ಮಾಡ್ತಿದ್ರು ಅವ್ರಿಗೆ ಪಾಸ್ಟರ್ಗಳಿಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇವೆ.
ತಿಳಿಸ್ಬಿಟ್ಟಿದ್ದಾರೆ ಇವ್ರನ್ನೆಲ್ಲ ಮೈಂಡ್ ವಾಶ್ ಮಾಡಿ.
ಈ ರೀತಿ ಕಾನೂನು ಬಾಹಿರ ಮಾತ ಮತಾಂತರ ಮಾಡೋದು ತುಂಬ ಕಾನೂನಲ್ಲಿ ತಪ್ಪಾಗಿದೆ. ಹಾಗಾಗಿ ಈ ಗ್ರಾಮದಲ್ಲಿ ಇನ್ನು ಮುಂದೆ ಈ ರೀತಿ ಕಾನೂನು ಬಾಹಿರ ಮತಾಂತರ ಮಾಡಬೇಡಿ ಅಂತ ನಾವು ಗ್ರಾಮಸ್ಥರು ಮತ್ತು ನಮ್ಮ ಹಿಂದೂ ಜಾಗರಣ ವೇದಿಕೆ ಶಿವಶಕ್ತಿ ಚಾನಲಿಂದ ಒಂದು ತಾಕೀತು ಮಾಡಿದ್ದೇವೆ.
ಕಾರಣ
ಆದ ಕಾರಣ ಈ ಪಾಸ್ಟರ್ಗಳು ತುಂಬ ಸ್ನೇಹದಿಂದ ನಾವು ಇನ್ನು ಮುಂದೆ ಯಾವುದೇ ರೀತಿ ಮೋಸದ ಮತಾಂತರ ಮಾಡೋದಿಲ್ಲ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಮುಕುಂತ ಅವರು ಪಾಸ್ಟರ್ ಆಗಿರ್ತಾರೆ. ಹಾಗೆ ನಿಮ್ಮ ಹೆಸರು
ನೋಡ್ರಿ, ಇವೆಲ್ಲ ಇಟ್ಕೊಂಡ್ರೆ
ರಾಜಪ್ಪ.
ರಾಜಪ್ಪ ಅನ್ನೋರು ಕೂಡ ಈ ಮನೆ ಮಾಲೀಕರಾಗಿರ್ತಾರೆ. ಹಾಗಾಗಿ ನಾವು ಇದನ್ನ ಈ ಮೋಸದ ಮತಾಂತರ ಇಂದಿಗೆ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವರಿಗೆ ನಾವು ಬೆಲೆ ಕೊಟ್ಟು, ಗ್ರಾಮಸ್ಥರು ಹೇಳಿದ ಮಾತಿಗೆ ಇವರು ಬೆಲೆ ಕೊಟ್ಟಿದ್ದಾರೆ.
ಹಂಗೋಯ್ತಕ್ಕ.
ಹಾಗಾಗಿ ದಯಮಾಡಿ ಇನ್ಮೇಲೆ ಯಾವುದೇ ರೀತಿಯ ಮೋಸದ ಮತಾಂತರ ನಿಮ್ಮ ಹಳ್ಳಿಗಳಿಗೆ ಕಂಡು ಬಂದ್ರೆ ನಮ್ಮ ಹಿಂದೂ ಜಾಗರಣ ವೇದಿಕೆ ಇರ್ಬೋದು ಅಥವಾ ನಮ್ಮ ಬಜರಂಗ ದಳ ಇರ್ಬೋದು ಅಥವಾ ನಿಮ್ಮ ಗ್ರಾಮದ ಮುಖಂಡರಿಗಾಗ್ಲಿ ತಿಳಿಸಿ, ನಿಮ್ಮ ಊರು ಈ ಮೋಸದ ಮತಾಂತರದಿಂದ ಮಶಣ ಆಗೋದಕ್ಕೂ ಮುಂಚೆ ನೀವು ಜಾಗೃತರಾಗಿ, ಇಲ್ಲಾಂದ್ರೆ ಈ ಮೋಸದ ಮತಾಂತರದಿಂದ ತುಂಬಾ ಕುಟುಂಬಗಳು ಛಿದ್ರ ಛಿದ್ರವಾಗಿ ಒಡೆದೋಗಿದೆ.
ಏಯ್ ಬಾ.
ಹಾಗಾಗಿ ಯಾರು ಕೂಡ ಮೋಸದ ಮತಾಂತರಕ್ಕೆ ಬಲಿ ಆಗಬಾರ್ದು ಅಂತ ನಾನು ತುಂಬಾ ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ. ಜೈ ಶ್ರೀರಾಮ್, ಭರತ್ ಮಾತಾ ಕಿ ಜೈ.
ದಿವಸ ಪ್ರಾರ್ಥನೆ ಮಾಡ್ತಿದ್ವಿ, ಇನ್ಮೇಲೆ ಊರವ್ರು ಬಂದು ಹೇಳಿದಕ್ಕೆ ನಾವು ಪ್ರಾರ್ಥನೆ ಮಾಡೋದು ಬಿಡ್ತಿದ್ವಿ.
ಹ್ಮ್ ಏನನ ಅಲ್ಲೇ ಮಾಡಿದ್ರ ಇವ್ರ ಊರವ್ರ ಏನನ ಹೇಳ್ಬೇಕು ಮಾಮ, ಹೆಂಗ್ ಬಾಯಿ ಹಿಡಿತೀಯಲ್ಲ
ಇಲ್ಲ ಇಲ್ಲ ಇಲ್ಲ,
ಆ ಪ್ರಶ್ನೆ ಕೇಳ್ತಾ
ನೀನು?
ಊರವ್ರು ಏನಾದ್ರು ಬಂದು ಗಲಾಟೆ ಮಾಡಿದ್ರೆ ನಿಮ್ಮ ಮೇಲೆ
ಇದಾರೆ.
ಹೇಳ್ರಿ ಓಪನ್ ಆಗಿ, ಅದ್ರಾಗೇನಿಲ್ಲ.
ದಾಂಧಲೆ ಮಾಡಿದ್ರ? ಯಾವಲ್ಲ ಇಲ್ಲ, ಪ್ರೀತಿಯಿಂದ ಅವ್ರು ಬೇಡ ಅಂತ ಹೇಳಿದಾರೆ, ಬೇಡ ಅಂತ ಹೇಳು ಅಷ್ಟೇ.
ಹಾ, ಇಲ್ಲ ಅಂತ ಹೇಳ ಪ್ರೀತಿಯಿಂದ ಹೇಳಿದ್ದಾರೆ ಅಂತ.
ಯಾರು ದ್ವೇಷ ಇಲ್ಲಿ ಇಲ್ಲಿ
ಹಾ ಹೇಳ್ರಿ ಮುಕುಂದಣ್ಣವ್ರು, ನೀವು ನಿಮ್ ಬಾಯಿಂದ ಹೇಳ್ರಿ.
ಅಷ್ಟೇ ಮಾತಾಡ್ರಿ.
ಬೇಡ ಅಂದ್ಮೇಲೆ ನಮ್ಮ ಬೇರೆ ಕಡೆ ಮಾಡ್ಕೊಂತೀವಿ ಬಿಡಪ್ಪ.
ಹಾ, ಇಲ್ಲಿಂದ ಏನಾನ ತೊಂದ್ರೆ ಆಯ್ತಾ ಜನಗಳಿಂದ, ಊರವ್ರ ಜನಗಳಿಂದ?
ಏನ್ ಏನು ತೊಂದ್ರೆ ಇಲ್ಲ.
ಊರ ಜನಗಳು ಯಾರ ನಿಮ್ಗೆ ಏನಾರು ತೊಂದರೆ ಕೊಟ್ರಾ ಇಲ್ಲಿ?
ಕೆಲವು ಧರ್ಮದ ಜನಗಳಿಂದ ಏನಾದ್ರು ನಿಮಗೆ ತೊಂದ್ರೆ ಅನಿಸ್ತಾ?
ಏನ್ ತೊಂದ್ರೆ ಏನಿಲ್ಲ, ನಿಮಗೂ ಏನ್ ತೊಂದ್ರೆ ಇಲ್ಲ, ನಮಗೂ ತೊಂದ್ರೆ ಇಲ್ಲ. ನೀವು.
ಅಲ್ಲಿ ಅನಾಧಿಕೃತ ಜಾಗದಲ್ಲಿ ಮಾಡ್ತಿದ್ದಂತ ಒಂದು ಪ್ರಾರ್ಥನೆ ಮತ್ತು ಮತಾಂತರ ಏನಿತ್ತು ಇದನ್ನ ಕಡಿವಾಣ ಹಾಕ್ಬೇಕು ಅಂತಂದೇಳಿ, ಅಂದ್ರೆ ಅವ್ರಿಗೆ ತಿಳಿಸ್ಬೇಕಂತಂದೇಳಿ, ವಿಷಯ ತಿಳಿಸ್ಬೇಕಂತ ನಾವು ಒಂದು ಒಂದು ತಿಂಗಳಿಂದನೂ ನಮ್ಮ ಗ್ರಾಮದವರೆಲ್ಲ ನಾವು ಆಲೋಚನೆ ಮಾಡಿದ್ವಿ. ಆಲೋಚನೆ ಮಾಡಿದಾಗ ಇವಾಗ ಬಂದು ಇವರು ಪ್ರೆಸೆಂಟ್ ಇವರು ಸಿಕ್ಕಿದ್ರಿಂದ ನಾವು ಎಲ್ಲ ನಮ್ಮ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಬಂದು ಈ ಊರು ಯಾವತ್ತೂ ಸನಾತನದ ಒಂದು ಶಕ್ತಿಯಾಗಿರ್ತಕ್ಕಂಥ ಗ್ರಾಮ ಆಗಿರೋದ್ರಿಂದ, ಈ ಊರು ಸನಾತನದ ಈಶ್ವರನ ಸನ್ನಿಧಾನ ಆಗಿರೋದ್ರಿಂದ, ಆಂಜನೇಯನ ಸನ್ನಿಧಾನ ಆಗಿರೋದ್ರಿಂದ, ಇಲ್ಲಿ ದೈವಭಕ್ತಿ ಇರೋದ್ರಿಂದ, ಹಾಗಾಗಿ ಬೇರೆ ಬೇರೆ ಒಂದು ದೇಶದ ಸಂಸ್ಕೃತಿ ನಮಗೆ ಬೇಡ, ಈ ಅನಿಷ್ಟ ಪದ್ಧತಿ ಬೇಡ ಅಂತಂದೇಳಿ ಇವರಿಗೆ ಮನವರಿಕೆ ಮಾಡಿ ಇಂಥ ವಿಚಾರಕ್ಕೆ ಬಂದಿರತಕ್ಕಂಥವ್ರಿಗೂ ಕೂಡ ನಾವು ಮನವರಿಕೆ ಮಾಡಿದ್ದೇವೆ.
ಯಾರೋ ಹೋಗಿ
ಇಂಥ ಅನಿಷ್ಟ ಪದ್ಧತಿಗೆ ನೀವು ಯಾವುದೇ ಕಾರಣಕ್ಕೂ ನೀವು ಮತಾಂತರ ಆಗ್ತಕ್ಕಂಥ ಪ್ರಯತ್ನ ಮಾಡಬೇಡಿ ಅಂತೇಳಿ ಅವ್ರಿಗೆ ಮನವರಿಕೆ ಮಾಡಿದ್ದೇವೆ. ಗ್ರಾಮದವರಿಗೆ ಎಲ್ಲರಿಗೂ ಕೂಡ ಒಂದು ಗೌರವ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ ಅಂತ ಒಪ್ಕೊಂಡಿದ್ದಾರೆ. ಅವರು ಮುಂದೆ ಅವರವರ ಚರ್ಚ್ಗಳಲ್ಲಿ ಅವ್ರು ಮಾಡ್ಕೊಳ್ಳಿ, ನಮ್ದೇನು ತೊಂದರೆ ಇಲ್ಲ.
ಮಾಡಲಿ.
ಇಲ್ಲಿ ನಮ್ಮೂರಲ್ಲಿ ಜಾಪನಹಳ್ಳಿ ರಾಜಪ್ಪನ ಮನೆಯಲ್ಲಿ ಚರ್ಚ್ ನಡ್ಕೊಂತಿದ್ರು ಕ್ರಿಶ್ಚಿಯನ್ಸ್ಗೆ. ಬೆರಳಿನ ಮುಕುಂದು ಅವರೆಲ್ಲ ಒಂದು ನಾಲ್ಕೈದು ಜನ ಬಂದು ದಿನ ವಾರ ಪ್ರಾರ್ಥನೆ ಮಾಡ್ತಾಯಿದ್ರು. ಊರಲ್ಲೆಲ್ಲ ಗ್ರಾಮಸ್ಥರೆಲ್ಲ ನಮಗೆಲ್ಲ ಕಂಪ್ಲೇಂಟ್ ಮಾಡ್ತಿದ್ರು, ನೀವು ಬಂದು ತಿಳಿಸಿ ಹೇಳ್ರಿ ಹಾಗೆ ಹೀಗೆ ಅಂತೇಳಿ. ಇಲ್ಲೆಲ್ಲ ಭಾರಿ ದಾಂಧಲೆ ಮಾಡ್ತಾರೆ, ನಮಗೆಲ್ಲ ಅಬ್ಜೆಕ್ಷನ್ ಮಾಡ್ತಾರೆ, ತೊಂದರೆ ಆಗ್ತದೆ ನಮಗೆಲ್ಲ.
ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ನಾವು ಇವತ್ತು ಊರಿನ ಗ್ರಾಮಸ್ಥರು, ಆಮೇಲೆ ನಮ್ಮ ಹುಡುಗರು, ಯುವ ಮುಖಂಡರು, ನಮ್ಮ ಹಿಂದೂ ಹಿಂದೂ ಸಂಘಟನೆ ಚಿತ್ರದುರ್ಗದಿಂದ ಅವರೆಲ್ಲರೂ ಬಂದು ನಾವೆಲ್ಲರೂ ಅವ್ರಿಗೆಲ್ಲ ತಿಳಿ ಹೇಳಿ ಅವರಿಗೆ ಮನೆ ಮನಸ್ಸು ಪರಿವರ್ತನೆ ಮಾಡಿ ಇಲ್ಲಿಂದ ನಮ್ಮ ಊರಲ್ಲಿ ಯಾವುದು ಪ್ರಾರ್ಥನೆ ಮಾಡೋಂಗಿಲ್ಲ, ಇಲ್ಲಿ ಯಾವುದು ಮತಾಂತರ ನಡೆಯಂಗಿಲ್ಲ, ಇಲ್ಲಿ ಯಾರು ಬರೋಂಗಿಲ್ಲ ಅಂತೇಳಿ ಕಟ್ಟುನಿಟ್ಟಿನ ಹೇಳಿ ಅವ್ರಿಗೆಲ್ಲ ಬಿಡಿಸಿ ಕಳಿಸ್ತಾ ಇದ್ದೀವಿ.
ಕೆಲಸಗಳನ್ನು ಮಾಡ್ತಾ ಇದ್ರು ಈ ಕ್ರಿಶ್ಚಿಯನ್ಸ್ ಪಾದ್ರಿಗಳು. ಇದು ನಮಗ್ ಗಮನಕ್ಕೆ ಬಂದಾಗ ಮತ್ತು ಗ್ರಾಮಸ್ಥರು ನಾವು ನಮ್ಮ ಸಂಘಟನೆಯಿಂದ ಸೇರಿ ಇವತ್ತಿನ ದಿನ ಇವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ವಿ, ಇಲ್ಲಿ ಈ ತರ ಮಾಡಿ ವಿಷ ಬೀಜಗಳನ್ನು ಬಿತ್ತೋದು ಬೇಡ, ಮತ್ತೆ ಧರ್ಮಗಳ ಮಧ್ಯದೊಳಗೆ ಈ ತರ ಅಸಮಾಧಾನಗಳನ್ನು ಸೃಷ್ಟಿ ಮಾಡೋದು ಬೇಡ, ನೀವಿಲ್ಲಿ ಪ್ರಾರ್ಥನೆ ಮಾಡೋಂತಿಲ್ಲ ಅಂತೇಳಿ ಮತ್ತೆ ಗ್ರಾಮಸ್ಥರ ಬೇಡಿಕೆನೂ ಇತ್ತು.
ಅಲ್ಲ, ಬಂದೆ ಬಂದೆ ಇನ್ನೊಂದು ಕಾಲು ಗಂಟೆ ಕಾಲು ಗಂಟೆ ಇನ್ನೊಂದು ಕಾಲು ಗಂಟೆ ಬಂದು.
ಹಾಗಾಗಿ ನಾವು ಮತ್ತೆ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಬಂದು ಅವರಿಗೆ ಎಚ್ಚರಿಕೆಯನ್ನು ಕೊಟ್ವಿ. ಅವರು ಅದರ ಮನವಿಯನ್ನು ಸ್ವೀಕರಿಸಿ ಆಯ್ತು ಅಂತ ಇಲ್ಲಿಂದ ಹೊರಗೆ ಹೋಗ್ತೀವಿ, ಇನ್ನು ಮುಂದೆ ಈ ತರ ಎಲ್ಲ ಅಹಿತಕರ ಕೆಲಸಗಳನ್ನು ನಾವು ಮಾಡಲ್ಲ, ಮತಾಂತರದ ಕೆಲಸಗಳನ್ನು ಮಾಡಲ್ಲ ಅಂತ ಒಪ್ಕೊಂಡು ಹೊರಡ್ತಾ ಇದ್ದಾರೆ.
ಮೋಹನ್ ಕುಮಾರ್ ಅಂತ, ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ಚಿತ್ರದುರ್ಗ. ಇಲ್ಲಿ ದ್ಯಾಪನಹಳ್ಳಿ ಗ್ರಾಮದಲ್ಲಿ ಏನು ಬಂದ್ಬಿಟ್ಟು ಕ್ರೈಸ್ತ ಧರ್ಮದ ಮತಾಂತರ ಕಾನೂನು ಬಾಹಿರ ಚಟುವಟಿಕೆ ನಡೀತಾ ಇತ್ತು ಸುಮಾರು ಒಂದು ವರ್ಷದಿಂದ. ಅದು ಇತ್ತೀಚೆಗೆ ಹದಿನೈದು ದಿನದಿಂದ ನಮ್ಮ ಗಮನಕ್ಕೆ ಬಂದಾಗಿಂದ ಹಿಂದೂ ಜಾಗರಣ ವೇದಿಕೆ ಶಿವಶಕ್ತಿ ಚಾನಲ್ಗೆ ಕರೆ ಮಾಡ್ಬಿಟ್ಟು ಸ್ವಲ್ಪ ಅವ್ರಿಗೂ ಮನವರಿಕೆ ಕರ್ಸ್ಕೊಂಬಿಟ್ಟು ಮನವರಿಕೆ ಮಾಡ್ಲಿಕ್ಕೆ ಅಂತಂದು ಇಲ್ಲಿ ಈ ಜಾಗಕ್ಕೆ ಕರ್ಕೊಂಬಂದಿದ್ದೀವಿ. ರಾಜಣ್ಣ ಅವರಂತ ಮನೆ ಇದು ಆಳೂರಲ್ಲಿ, ದ್ಯಾಪನಹಳ್ಳಿ ಗ್ರಾಮ. ಈ ಅನೈತಿಕವಾಗಿ ತುಂಬಾ ದಿನದಿಂದ ನಡೀತಿತ್ತಿದು. ಸುಮಾರು ಒಂದು ಹದಿನೈದು ದಿನದಿಂದ ಗಮನಕ್ಕೆ ಬಂದಿದ್ದಕ್ಕೆ ಇವತ್ತು ನಾವು ಬಂದ್ಬಿಟ್ಟು ಸ್ವಲ್ಪ ತಿಳುವಳಿಕೆ ಜ್ಞಾನ ಕೊಟ್ಟಿದ್ದೇವೆ. ಕೊಟ್ಟಿರೋದ್ರಿಂದ ಪಾದ್ರಿ ಅವರು, ಮುಕುಂದ ಅವರು ಕೂಡ ಮಾತಾಡಿದ್ದಾರೆ. ಯಾವುದೇ ತರ ಸಮಸ್ಯೆ ಇಲ್ದಂಗೆ ಅವರು ಒಪ್ಕೊಂಡಿದ್ದಾರೆ. ರಾಜಣ್ಣ ಅವರು ಮನೆ ಮಾಲೀಕರು ಅವರು ಒಪ್ಕೊಂಡಿದ್ದಾರೆ. ಯಾವುದೇ ತರ ಸಮಸ್ಯೆ ಇಲ್ಲ. ಸೊ ಸೊ ವಿಚಾರಗಳಿಂದನೇ ನಡೆಸಿದ್ದೀವಿ ಮಾತುಕತೆನ. ಮುಂದೆ ಮುಂದಿನ ದಿನಗಳಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳ ಯಾವುದೇ ಆಗಿರ್ಲಿ, ಯಾವುದೇ ತರ ಈ ತರ ಕಾನೂನು ಬಾಹಿರ ಚಟುವಟಿಕೆಗಳನ್ನ ನಡೆಸಬಾರ್ದು. ಇದಕ್ಕೋಸ್ಕರ ಗ್ರಾಮೀಣಾಭಿವೃದ್ಧಿ ಅಧಿಕಾರಿಗಳು ಇರ್ತದೆ, ಪಂಚಾಯತಿ ಇರ್ತದೆ, ಮೆಂಬರ್ ಇರ್ತದೆ, ಅಧ್ಯಕ್ಷರು ಇರ್ತಾರೆ. ಎಲ್ಲ ಇನ್ನ ಮುಂದಿನ ದಿನಗಳಲ್ಲಿ ಎಲ್ಲರೂ ಹಾಜರಿರ್ತೇವೆ. ಯಾವುದೇ ಕಾರಣಕ್ಕೂ.
ನಾವು ಇಲ್ಲ ಪಕ್ಕದ ಹಳ್ಳಿ ಆ, ಕಾಲ್ಗೆರೆ ಅಂತೇಳಿ ಇಲ್ಲಿ ದ್ಯಾಪನಹಳ್ಳಿಲಿ ಈಗ ಎರಡು ತಿಂಗಳಿಂದಲೂ ಸಹ ಮತಾಂತರ ಮತ್ತೆ ಪ್ರಾರ್ಥನೆ ನಡೀತಾ ಇದೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇತ್ತು. ಆ ಒಂದು ವಿಚಾರದ ಬಗ್ಗೆ ನಾವು ಎಲ್ಲ ಹಿಂದೂ ಸಂಘಟನೆಗಳಲ್ಲಿ ಚರ್ಚೆ ಮಾಡಿ ಆ, ಮತ್ತೆ ಗ್ರಾಮಸ್ಥರಲ್ಲಿ ಕೂಡ ಚರ್ಚೆ ಮಾಡಿದಾಗ ಇಲ್ಲಿ ನಡೀತಿರೋದು ಮಾಹಿತಿ ಗೊತ್ತಾಯಿತು. ಸೊ ಹಂಗಾಗಿ ಇವತ್ತು ನಾವು ಇಲ್ಲಿ ಬಂದ್ವಿ. ಸಾಕಷ್ಟು ಜನಸಂಖ್ಯೆ ಅಲ್ಲಿ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವ್ರು, ಹೊರಗಡೆಯಿಂದ ಪಕ್ಕ ಪಕ್ಕ ಜಿಲ್ಲೆಗಳಿಂದಲೂ ಸಹ ಇಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ರು. ನಾವು ಯಾಕೆ ಈ ಥರ ಮಾಡ್ತಿದ್ರಿ ಅಂತ ಕೇಳಿದಾಗ ಕೆಲವರು ನಮ್ದು ಆರೋಗ್ಯ ಸ್ಥಿತಿ ಚೆನ್ನಾಗಿರ್ಲಿಲ್ಲ, ಇಲ್ಲಿ ಬಂದ್ಮೇಲೆ ನಮಗೆ ಚೆನ್ನಾಗಾಯ್ತು. ನಾವು ಕೂಲಂಕುಷವಾಗಿ ನೋಡಿದಾಗ ಅವ್ರ ಹತ್ರ ಮಾತಾಡಿ ನಾವು ತಿಳಿ ಹೇಳಿ ನಮ್ಮ ಸನಾತನ ಧರ್ಮದ ಬಗ್ಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಟ್ಟಾಗ ಅವರು ಮಾಡಿರ್ತಕ್ಕಂಥದ್ದು ತಪ್ಪನ್ನೋದು ಕೆಲವರು ಅರಿವಾಗಿ ಅದನ್ನು ಒಪ್ಕೊಂಡು ನಾವು ಬೇಡ ಇಲ್ಲಿ ಇನ್ಮೇಲೆ ನಾವು ಬರೋದಿಲ್ಲ ಅಂತ ಕೂಡ ಮಾಹಿತಿಯನ್ನು ಕೊಡ್ತಾರೆ.
ಮಾಡ್ಕೊಳ್ಳೋಣ, ಯಾರು ಬೇಡ ಅಂದ್ರಣ.
ಈಗ
ವೈಯಕ್ತಿಕ ತಪ್ಪದು.
ನೀನ್ ಯಾಕೆ ಹೋಗಿದೀಯ ಅಂತ ಕೇಳಿದೀವಿ ಅಂತ ಹೇಳು.